Hi guys, welcome back to Shruti Akash Managuli family vlog. ನಾವು ಹೊಂಟೀವಿ ಇವತ್ತು ಹುಬ್ಳಿಗೆ ಹೊಂಟೀವಿ.
ನೋಡ್ರಿ, ನಾವು ಹುಬ್ಳಿಗೆ ಹೊಂಟೀವಿ.
ನಮ್ಮ ಇನ್ನೊಬ್ರು ಲಾಗರ್ ಒಬ್ರು ಬಂದಾರ ನೋಡ್ರಿ. ನಮ್ಮ ಸಾನು ಆಕಿನ ಫೋನ್ನಾಗ ಲಾಗ್ ಮಾಡತ್ತಾಳ. ಯಾರ್ಯಾರು ಹೊಂಟೀವಪ್ಪ ಅಂದ್ರೆ ಹುಬ್ಳಿಗೆ ನಮ್ಮ ಮನೆಯವರು, ನಮ್ಮ ಸಾನು, ನಾನು, ಮತ್ತು ದೀಪಾ, ಮತ್ತು ಕಿಚ್ಚ, ಯೋಗೇಶ್, ಆಮೇಲೆ ಗಿರಿಮಲ್ಲ, ಇಷ್ಟು ಜನ ಹೊಂಟೀವಿ ನೋಡ್ರಿ. ನೋಡ್ರಿ, ಇಬ್ರಿಗೂ ಕಾಂಪಿಟೇಷನ್ ಬಿದ್ದಿದ್ರಿ ಈ ಸದ್ ಲಾಗ್ ಮಾಡೋದು. ಈಗ ನನ್ನ ಮಗಳು ನನಗೆ ಕಾಂಪಿಟೇಷನ್ ಮಾಡ್ತಾಳೆ ನೋಡ್ರಿ, ಹೊಳ್ಳಿ ನನಗೆ ಹಿಡಿತಾಳೆ ಕ್ಯಾಮ್ರಾ. ಬರ್ರಿ ಗಾಯ್ಸ್, ಹುಬ್ಳಿಗೆ ಯಾಕೆ ಹೊಂಟೀವಿ, ಏನೇ ತರಕ್ ಹೊಂಟೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಅಂತ ಹಂಗೆ ಲಾಗ್ ಮಾಡ್ತೀನಿ. ಈಗ ಜಸ್ಟ್ ಊರು ಬಿಟ್ಟಿವಿ.
ನೋಡ್ರಿ, ನಾವು ಯಾರು ಹೊಂಟೀವಂದ್ರಿ, ನಾವು, ನಾನು, ನಮ್ಮ ಪಪ್ಪ, ನಮ್ಮ ಮಮ್ಮಿ, ಅತ್ತಿ, ನಾವು, ನಮ್ಮ ಸಣ್ಣ ಮಾಮ, ನಾನು ಇಬ್ರು ಹೊಂಟೀವಿ.
ಮತ್ತೆ ಮತ್ತೆ ಸ್ವಲ್ಪ. ಜೋರ್ ಮಾತಾಡ್ಬೇಕು.
ಎಲ್ಲಿಗೆ ಹೊಂಟ್ರಿ?
ನಾವು ಹುಬ್ಳಿ.
ಎದಕ್ಕೆ ಹೊಂಟ್ರಿ?
ಅಲ್ಲಿ ಏನೋ ಸಾಮಾನ್ ತೊಗೊಳದೈತಿ.
ಹೌದಾ?
ಶಾಪಿಂಗ್ ಮಾಡೋದೈತಿ ಅದಕ್ಕೆ.
ಓ ಮೈ ಗಾಡ್, ನಿಮ್ಮ ಹತ್ರ ದುಡ್ಡು ಎಷ್ಟದ ಶಾಪಿಂಗ್ ಮಾಡಕ?
ಏ, ನಿನ್ ಪರ್ಸ್ನಾಗ ಅದಾವಲ್ರಿ.
ಅಯ್ಯ, ನನ್ನ ಪರ್ಸ್ನಾಗ ಇದ್ದೀವಿ, ಯಾಕೆ ಕೊಡ್ಬೇಕು?
ನಮ್ಮ ಪಪ್ಪನ ಕಡೆ ಅದಾವ್ರಿ.
ಆಯ್ತು ಆಯ್ತು ಆಯ್ತು. ಗಾಯ್ಸ್, ಇದು ನೋಡ್ರಿ ಕೋಲಾರ ಡ್ಯಾಮ್. ಇದು ಹೊಳೆ ಏನು, ಸಾರಿ, ಡ್ಯಾಮ್ ಹೊಳೆ ಎರಡು ಒಂದೇ ಅಲ್ಲ.
ಅಲ್ಲಿ ಆಲ್ಮಟ್ಟಿ.
ಆಲ್ಮಟ್ಟಿ ಡ್ಯಾಮ್. ಕೃಷ್ಣ ನದಿ ಇದು, ಕೃಷ್ಣ ಅಲ್ಲ, ಇದು ಘಟಪ್ರಭಾ. ಇದು ಯಾವ ಘಟಪ್ರಭಾ?
ಕೃಷ್ಣ.
ಇದ ಇಳಿದು ಹೋಗು.
ದೋಷ ಯಾಕೆ ಬರ್ತದನ? ಪಟ್ನೆ.
ಮತ್ತೊಂದ್ ಸ್ವಲ್ಪ ಗುರಾಯಿಸ್ತಾನ.
ಹೋಗ್ಬಿಡು.
ಆ ದೇವ್ರದ ಒಂದು ತೆಂಗಿನಕಾಯಿ ಐತ್ರಿ, ಸೊ ಅದಕ್ಕೆ ಹೋಗಿ ಹಾಕಿದ್ವಿ.
ಬಿಡು, ಹತ್ ಬಾ.
ಬಾ ಬಾ.
ನೀರ ಇಳಿಲ್ಲ ಸುಳಿ ಮಗ.
ಹ್ಮ್.
ದಂಡಿಗೆ ಹೊಳಿಗೆ ನೀರು ಆ ಕಡೆ ದಂಡಿಗೆ ಅದ.
ಹತ್ತು ಹತ್ತು ಎಲ್ಲಿ ಮತ್ತೆ ಬರ್ತಾನ.
3 ಕಿಲೋಮೀಟರ್ ಐತಿ ಇದು ಬ್ರಿಡ್ಜ್. ಇದು ನೋಡು, ಇಲ್ಲ ಹೊಡೆದೈತಿ. ಗಾಯ್ಸ್, ಎಲ್ಲಂದ್ರೆ ಎಷ್ಟದ?
ಟೇಸ್ಟ್ ಅದಲ್ಲ.
ಜವಾರಿ ಟೇಸ್ಟ್ ಇರ್ತದೆ.
ಪೇರು ಹಣ್ಣು ತಿನ್ನತ್ತೀವಿ ನೋಡ್ರಿ. ಅಲ್ಲಿದಿಂದ ಬಾಯಿ ಒಣಗಿಸ್ಕೊಂಡ್ ಬಂದೀವಿ.
ಮತ್ ಬಾ.
ಬಂದೆ.
ಅವ ಯಾಕತ್ತ ನಾವು ಮುಂದೆ ನೋಡೋಣ ಟೇಸ್ಟ್. ಪಾಪ ತಿನ್ನಕ್ ಟೇಸ್ಟ್ ಮಾಡಕ ನಮ್ಮ ಮಗನಿಗೆ ಹಂಗೆ ಕುಡ್ಕೊಂಡು ಬಿಡತ್ತಾನ ಗಾಡಿ.
ಮುಂದೆ ತಿನ್ನಿದ್ದೀನಿ ನಾನು.
ತೋರಿ, ಹೆಂಗ್ರಿ?
ಇವು ಜವಾರಿ 100 ರೂಪಾಯಿ ಕಾರ್ದ ಹಾಕ್ರಿ.
ಇವು?
ಹಾಂ.
10 ಕೊಡೋಣ, 10.
10 ಕಾಯಿ ಬರುದಿಲ್ಲ ರೀ.
ಬರ್ತಾವ ಕೊಡ್ರಿ.
ಎಂಟು ಹಾಕಿ.
10 ಕೊಡ್ರಿ, ಬರ್ತಾವ. ಚಿಕ್ಕು ಹೆಂಗ್ರಿ?
ಚಿಕ್ಕುಕ್ಕೇನು ತೊಗೊಂಡು?
ಜವಾರಿ ತಗೋ.
ಚಿಕ್ಕು ಜವಾರಿರಾ?
ಜವಾರಿ ಆದ್ರೆ ಊರಿ, ಇಲ್ಲ ಅಂದ್ರೆ ಬೇಡ.
ಅಷ್ಟು.
ಹುಡುಗ ತಗೊಂತಾರ ಕಾಯಿ ಎಡಕ್ ಕೊಡುದಿಲ್ಲ.
ಚಿಕ್ಕನು ತಗೋ.
ಟಿಕೆಟ್.
ಚಿಕ್ಕ ಹಣ್ಣು ಹೆಂಗಣ?
15 ಕೊಡ್ತೇನೆ ರೀ, 100 ರೂಪಾಯಿ ಕೊಡುದ.
ಹೋಗಿ.
ಹೋರಿ ನೆನ್ಸುಕಾಯಿ ಚಿಕ್ಕನ ಕೊಟ್ಟು.
ಗೈಸ್, ನೋಡ್ರಿ, ನಮ್ ಸಾನು ಡ್ರೈವಿಂಗ್ ಮಾಡ್ತಾಳಂತ. ಮಾಡ್ತಿ? ಹಾ, ಹೋಗ್ ಕುಂದ್ರು. ನಾ ಏನ್ ಮೇಡಮ್, ಅಮ್ಮನ ಮಾಡ್ಲಿ ಡ್ರೈವಿಂಗ್ ಅಂತ ಬಂದ್ ಕೂತಾಳ ಇಲ್ಲಿ. ನಿರ್ಮಲ ತಡಿನ ಇಳಿತೀರ. ಏ, ಡ್ರೈವಿಂಗ್ ಮಾಡಕ್ ಬರ್ತದ ಸಾನು?
ಬರ್ತೈತಿ.
ಹೆಂಗ್ ಮಾಡುದು ಹೇಳುವ?
ಆ ಗೇರಿನ ಕಾಲ ಕಾಣಲಿಕ್ಕೆ.
ನಮ್ಮ ಪಪ್ಪ ಏನ್ ಹೇಳ್ತಾನ ನೋಡ್ ಅಲ್ಲಿ ಹೋಗ್ತೀನಿ.
ಕೇಳ ನಿಮ್ ಪಪ್ಪ.
ಪಪ್ಪ, ಪಪ್ಪ, ನಮ್ಮ ಡ್ರೈವಿಂಗ್
ಬೇಡವಾ.
ಇಲ್ಲಾಂದ್ರೆ ನೀ ಇಲ್ಲೇ ಇರ್ತೀಯ. ಭಾಳ ಚಂದ ಹೊಡಿತೀವಿ ಪಪ್ಪನ.
ಹೌದಾ?
ಹ್ಮ್.
ಹೆಂಗ್ ಹೊಡಿತಿ ಹೇಳು.
ಪಪ್ಪ ಏನ್ ಹೇಳ್ತಾನೆ, ಗೊಳಿಸ್ತೀನಿ.
ಬಂದ್ ಮಾಡ್ಕೋರಿ ನೀವು ನಿಮ್ಮದು.
ಗೊಳಿಸಿ ಸೀದಾ ಹೋಗ್ತೀನಿ.
ಹುಡ್ರು ಎಲ್ಲಾರ್ದು ಬಂದೇ ಮಾಡ್ಬಿಡ್ರಿ ನಾ.
ತರ ಅಂದ್ರೆ?
ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ದು ಬಿದ್ದು.
ಒಂದ್ ತರ ಅನ್ಸಾತ, ಅದೇ ಒಂದ್ ತರ ಅಂದ್ರೆ ಹಂಗ.
ಅಮ್ಮ.
ನೀವು ಹೋಗಿ ಸೈಡಿಗೆ ಕೊಡು.
ಪಪ್ಪ.
ಅಯ್ಯೋ ಅಯ್ಯೋ, ಹಾಲ್ ಬೇಡ.
ಗೈಸ್, ಫೈನಲಿ ಎಷ್ಟು ಗಂಟೆ ಆಯ್ತು ಟೈಮ್? 5:33 ಆಯಿತು. ಹುಬ್ಳಿ ಎಂಟ್ರಿ ಹೊಡೆದಿವಿ. 2:30ಗೆ ಬಿಟ್ಟಿವಿ. ಎಷ್ಟು 3 ತಾಸು ಬಂದೀವಿ ನೋಡ್ರಿ ಹುಬ್ಳಿಗೆ. ಸೊ ಸೀಟ್ ಬೆಲ್ಟ್ ಹಾಕೋಬೇಕಂತ ಹಾಕೊಂಡಿವಿ. ಏನಾಯ್ತು? ಏನ್ ಬೇಕು?
ನನಗೆ ಹಸಿವು ಆಗುತ್ತೆ.
ನೋಡ್ರಿ, ಸಾನು ಭಾಳ ಡ್ರಾಮಾ ಮಾಡತ್ತಾಳ. ಎಲ್ಲ ತಿಂದಾಳ, ಸುಮ್ಮ ಸ್ವಲ್ಪ ಏನ್ರ ತಿನ್ಬೇಕನ್ಸಿರ್ತದಲ್ಲ.
CBT.
ಇಲ್ಲಿದಿಂದ CBT ಹೋಗ್ಬೇಕು ನಾವು. ಇದು ಯಾವ ಸರ್ಕಲ್? ಹೋಲಿ.
ಚಿಗರಿ ಬಸ್ಸಿಗೆ ಭಾರಿ ಪಾವು ಕೂತಿದ್ಯಾರ, ಭಾರಿ ಹೋಗ್ತದ ಚಿಗರಿ ಬಸ್. ಅದಕ್ಕೆ ರೋಡೇ ಸಪ್ರೇಟ್. ಯಾಕೆ ಹುಬ್ಳಿ?
ಗೈಸ್, ಇದು ಹುಬ್ಳಿ ಹರ್ಷ ಕಾಂಪ್ಲೆಕ್ಸ್ ನೋಡ್ರಿ. ಆಲ್ ಟೈಪ್ ಆಫ್ ಫೋನ್ ಎಲ್ಲ ರಿಪೇರಿ ಮಾಡೋದೇ ಹರ್ಷ ಕಾಂಪ್ಲೆಕ್ಸ್ನಾಗ. ಫುಲ್ ಮೊಬೈಲ್ ಸೆಂಟರ್ ನೋಡ್ರಿ ಇದು.
ಹಾ ಅಣ್ಣ, ಕೋಟಿ ಒಂದು ಇಡೋಣ.
ಇದು ಓಪನ್ ಮಾಡ್ರಿ. ಗೈಸ್, ನಂದು ಐಫೋನ್
ಪ್ರೋಟೀನ್ ಒಂದು ಕೊಡು.
ಗೈಸ್, ಫೋನ್ ಕವರ್ ಅದೆಲ್ಲ ತೊಗೊಂಡು ದುರ್ಗದ ಬೈಲ್ ಕಡೆ ಹೊಂಟಿದೀವಿ ರೀ. ಅಷ್ಟೊತ್ತಿಗೆ ಸರ್ಪ್ರೈಸ್ ಆಗಿಬಿಡ್ತು. ಅನ್ಫಾರ್ಚುನೇಟ್ಲಿ CPI sir ಸಿಕ್ಕ್ರಿ, ಜ್ಯೋತಿರ್ಲಿಂಗ್ ಸರ್. ಸೊ ಅವ್ರು ಬರ್ರಿ, ಏನರ ಸ್ನ್ಯಾಕ್ಸ್ ತಿನ್ನಾಕತ್ತೀರ ಅಂತ ಹೇಳಿ ಕರ್ಕೊಂಡು ಬಂದ್ರು ನೋಡ್ರಿ ಹೋಟೆಲ್ಗೆ. ಭಾಳ ದಿನದ ಮ್ಯಾಲ. ಫಸ್ಟ್ ಬೆಳಗಾವ್ಕಿದ್ರಿ ಇವರು, ಈಗೇನೋ ಹುಬ್ಳಿಗೆ ಟ್ರಾನ್ಸ್ಫರ್ ಆಗ್ಯದಂತ. ಅವರು ಸಿಂಗರ್, ಅಂದ್ರೆ ಸಂಗೀತ ಮೇಲೆ ಭಾಳ ಪ್ರೀತಿ ಅವ್ರಿಗೆ ಸರ್ಗಿನೂ. ಒಮ್ಮೆ ಶಾಕೇ ಆಗಿಬಿಟ್ವಿ ನಾವು ಅವ್ರಿಗೆ ನೋಡಿ, ಭಾಳ ಖುಷಿ ಆಯಿತು. ಈಗ ಒಂದು 15 ಡೇಸ್ ಏನು ಒಂದು ಮಂತ್ ಆಯ್ತಂತ್ರಿ ಅಲ್ಲಿ ಹುಬ್ಳಿ ಒಳಗೆ ಅಲ್ಲೇ ವರ್ಕ್ ಮಾಡತ್ತಾರ.
ಗೈಸ್, ಮಿಸಳ್ ಪಾವ್ ಸಾನುಗರೆ ಭಾಳ ಹಸಿವು ಆಗ್ಯದ.
ಇದನ್ನೆಲ್ಲ ಸರ್ ಜೊತೆ ಫೋಟೋ ತೆಗ್ಸ್ಕೊಂಡು, ಸ್ನ್ಯಾಕ್ಸ್ ತಿಂದು, ಶಾಪಿಂಗ್ ಮಾಡ್ಕೊಂಡು ರಿಟರ್ನ್ ಹೊಂಟೀವಿ ನೋಡ್ರಿ.
ಗೈಸ್, ಫೈನಲಿ ನಾವು ಇಲ್ಲಿ ಹುಬ್ಳಿ ದುರ್ಗದ ಬೈಲೊಳಗ ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಸೊ ಇವ್ರಿಗೆಲ್ಲ ಹೆಂಗ್ ಹಚ್ಚಿ ನೋಡ್ರಿ ಹಿಡ್ಕೊಳಕ. ಸ್ವಲ್ಪ ಸ್ಟೇಷ್ನರಿ ಐಟಮ್ಸ್, ಸೋಫಾ ಕವರು, ಒಂದೆರಡು ಟಾಪು ಇವೆಲ್ಲ ತಗೊಂಡೆ. ಆಲ್ರೆಡಿ 9 ಓ ಕ್ಲಾಕ್ ಆಗ್ಯದ, ಎಲ್ಲ ಕ್ಲೋಸ್ ಆಗತೈತಿ ನೋಡ್ರಿ.
ಅದೇ ಮಾಡವ, ಅವ್ರ ಕಡೆ ಆದ್ರೆ ಅದೇ ಮಾಡವ. ಕರ್ದಾರ ಬಿಟ್ರೆ ತಪ್ಪಾಕೈತಿ, ನಾ ಹೋಗಿ ಬರ್ತೀನಿ. ನೋಡೋಣ ಏನೇನೈತಿ ನೋಡ್ಕೊಂಡು ನಿಮ್ಗೆ ಹೇಳ್ತೀನಿ ನೋಡ್ರಿ ಅಂತ ಅಂದ್ರು ನೀವು.
ಶಾಪಿಂಗ್ ಮಾತ್ರ ಮಸ್ತ್ ಎಂಜಾಯ್ ಮಾಡಿದ್ವಿ. ಈಗ ಊಟ ಎಲ್ಲರೇ ಮಾಡಿ ಹೋಗ್ಬೇಕ್ರಿ ರಿಟರ್ನ್.
ಅದಾವನಿಂದ ಈಗ ಅವ್ರು ಕರೆದ್ರು ನಾ ಬರ್ಬೇಕು, ಇವ್ರು ಕರೆದ್ರು ಬರ್ಲೇಬೇಕು, ಯಾಕಂದ್ರೆ ಕಲಾವಿದ್ರು ಅದಾರ ಅಂದ್ರೆ ಕರೆದಿರ್ತಾರ.
ಅದ್ರಾಗ ಡ್ರೈವರ್ ಪಾಪ ಯಾರು ಬಂದೇ ಇಲ್ಲ, ನಮ್ಮ ಮನೆಯವರೇ ಹೊಡಿಬೇಕು.
ನೀವು ಆ ಮಾತು ಮಾತಾಡಿದೆ ಅಂದ್ರೆ ಅವನು ಮಾತಾಡಂಗಿಲ್ಲ. ಆ ಪಾಪ ನಮ್ಮ ಬಗ್ಗೆ ಏನು ಅಂಥದ್ದೇನು ಭಾವನೆ ನಮಗೆ ಕಾಣಿಸಿಲ್ಲ.
ಬರ್ರಿ, ಯಾವ ಹೋಟೆಲ್ ಊಟಕ್ಕೆ ಹೋಗ್ತೀವಿ ಅಂತ ನೋಡ್ಬೇಕಿನ್ನು. ತೋರ್ಸ್.
ಅಕಸ್ಮಾತ್
ಗೈಸ್, ಊಟ ಮಾಡಕ್ ಬಂದೀವಿ ನೋಡ್ರಿ. ಇದು ಎಲ್ಲಂದ್ರ ಹುಬ್ಳಿ ಮತ್ತು ಬಿಜಾಪುರ ಹೈವೇ ಒಳಗ ಯಮನೂರಿ ಊರ್ ಐತಲ್ಲ, ಅದ್ರ ನಡ್ಬರ್ಕ ಐತ್ರಿ ಇದು ಹೋಟೆಲ್. ಹೋಟೆಲ್ ಹೆಸರು ಏನೋ ಐತಿ, ಹೋಟೆಲ್ ಹೆಸರು ಏನೈತಿ ನೋಡ್ರಿ. ಹೋಟೆಲ್ ಎಲ್ಲ ಆಕ್ಚುಲಿ ಇದು ರೆಸ್ಟೋರೆಂಟ್ ಅದಾವ. ಸೊ ಊಟ ಇನ್ನೂ ಆರ್ಡ್ರ್ ಮಾಡಿಲ್ಲ, ಏನು ಆರ್ಡ್ರ್ ಮಾಡ್ಬೇಕಂತ. ಆರ್ಡ್ರ್ ಮಾಡಿದ್ರ ಆಮ ಕರೀರಿ ಮತ್ತೆ.
ಬಂದೇ ಇಲ್ಲ.
ಹಸು ಸಿಕ್ಕಾಪಟ್ಟೆ ಆಗ್ಯದ, ಬೆಳಗ್ಗೆ ಊಟ ಮಾಡಿ ಬಂದವರು.
ಈಗ ಹೇಳ್ರಿ ಈಗ.
ಸಾಕು, ನಾವು ರೈಸ್ ತಿಂತೀವಿ.
ಹೊಂಟ ಅಣ್ಣ ಈಗ ಹೇಳೆ.
ನೀರು ತೊಗೊಂಬರು.
ಅಣ್ಣ ಹೇಳಿದೆ.
ಒಬ್ಬನೇ ಏನು ಪಾಪ.
ಊಟ ಆಯ್ತಾ? ಹಾಂ, ಏನೇನು ಉಂಡಿ? ಸಾನಿ ಏಟ್ ಬೇಕಾಡ ತಿಂದು ಕೂತ್ಬಿಟ್ಲು.
ಎಲ್ಲ ಹಾಕೋಬೇಡ, ಹಲ್ಲು ಬ್ಯಾರೆ ಇದು ಅಕ್ಕಾವು.
ನಾನು
ತೆಗಿ ಅದನ್ನ, ಮಕ್ಕ ಹೋಗಿ ಅತ್ತಿ ಬಲಿ.
ಮಕ್ಕೊಂದ್ಬಿಡಿ ಒಂದು ಸಾಕು. ಟೈಮ್ ಎಷ್ಟಾಯ್ತು?
ಆರಾಮ್ ಸರಿ. 11:30. ಒಂದು ತಾಸು.
11:30 ಅಂದ್ರೆ 12:30, 1:30, 2 ಗಂಟೆಗೆ ಇರ್ತೀವಿ ಊರು. ಹೌದಿಲ್ಲ ಯೋಗೇಶ?
ಓ.
ಊರಾಗ ಎಷ್ಟು ಗಂಟೆ ಇರ್ತೀವಿ?
ಯಾಕೆ ಟೈಮ್ ಇದೆ? ಹ್ಞೂ, ಅಟ್ರಿ.
ಯಾರು ಮಕ್ಕೊಳಂಗಿಲ್ಲ, ಒಂದೇ ಮಕ್ಕೊಂಡ್ರ ಮತ್ತ ನೀರು.
ನಾ ಮುಕ್ಕೋತೀನಿ.
ನೀ ಮೊದಲು ಮಕ್ಕೋರವ, ನೀ ಒಬ್ಬಾಕಿ ಮಕ್ಕೊಂದ್ಬಿಡು.
ಇಲ್ಲ.
ಹ್ಞೂ, ಆಕಿನ ಜೊತೆ ನಾನು ಮಕ್ಕೋತೀನಿ. ಹ್ಞೂ ಹ್ಞೂ ಮಕ್ಕೊಂದವ್ರಿಗೆ ನೀರು ಉಗ್ಗುದ್ ನೋಡು.
ಈಗ ಹುಬ್ಳಿ ಬಿಟ್ಟು ಕಿಲೋಮೀಟರ್ ಬಂದೇವ ನಾವು.
ಹೌದಿಲ್ಲ ಗಿರ್ಮಲ? 30 ಕಿಲೋಮೀಟರ್ ಬಂದಿರ್ಬೇಕು ಭಾಳ.
ಆ ಕಾಕ?
30.
40?
30.
35, 39 ಅದು.
ಈಗ ಹುಬ್ಳಿ ಬಿಟ್ಟು ಹೋಗ್ತೇವೆ ನಾವು ಬಂದಿರೋ.
ಅಮ್ಮ, ನಾ ಮಕ್ಕೊಳ್ಳಲ್ಲ.
ಜಲ್ದಿ ರಾತ್ರಿ ರಾತ್ರಿ ಜಲ್ದಿ ಹೋಗ್ತೇವೆ ನಾವು.
ಹಾ.
ರಾತ್ರಿ ಜಲ್ದಿ ಹೋಗ್ತೀವಿ.
ನಾನು ಮಕ್ಕೊನಿ.
ಇದು ಟ್ರಾಫಿಕ್ ಇರಲ್ಲ.
ಟ್ರಾಫಿಕ್ ಒಂದಾಯ್ತು, ಜಾಗ ಅಂಕ ಗೊತ್ತಾಗಲ್ಲ ರಾತ್ರಿ. ಇಂಜನ್
ಹೋಗಿದ್ದವನಿಗೆ ಬೈತಂಗ್ ಬೈತೀನಿ.
ಹಗಲತ್ತ ರಾತ್ರಿ ಗಾಡಿ ವಿಚಾರ, ರಾತ್ರಿ ಗಾಡಿ ಜಲ್ದಿ ಹೋಗ್ಕೋ.
ಹಂಗ ಆತಿ.
ನೋಡೋಣ ಬರ್ರಿ, ಎಷ್ಟು ಗಂಟೆಗೆ ಹೋಗ್ತೀವಿ ಮನೆಗಂತ. ಗೈಸ್, ಮನೆಗೆ ಬರೋಷ್ಟಿಗೆ 3 ಗಂಟೆ ಆಗಿತ್ತು, ಲೇಟ್ ಆಗಿತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಗೈಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.